ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಓಕೆ ಫ್ರೆಂಡ್ಸ್, ಇದು ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಿರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ತುಂಬಾ thanks. Okay friends, ಈ ವಿಡಿಯೋನ ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಇವಾಗ ಕುಂಭಮೇಳಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡವರೆಲ್ಲ ಸ್ಟಾಪ್ ಮಾಡಿ ದಯವಿಟ್ಟು. ಓಕೆನಾ ಫ್ರೆಂಡ್ಸ್, ಇವಾಗ ಟಾಪಿಕ್ ಬರೋಣ. ಏನು ಅಂತ ಅಂದ್ರೆ, ಇವಾಗ ಕುಂಭಮೇಳದಲ್ಲಿ ಕಾಲ್ ತುಳಿತ ಸ್ಟಾರ್ಟ್ ಆಗಿದೆ. ಇವತ್ತು ಮಾಘ ಅಮಾವಾಸ್ಯೆ. ಇವತ್ತು ಅಮಾವಾಸ್ಯೆ ದಿವಸ ಕಾಲ್ ತುಳಿತ ಸ್ಟಾರ್ಟ್ ಆಗಿದೆ. ಅದು ಏನಕ್ಕೆ ಅಂತ ಅಂದ್ರೆ ಫುಲ್ ವಿವರಣೆ ಕೊಡ್ತೀನಿ ನೋಡಿ. ಇವಾಗ ರಾತ್ರಿ 2 ಗಂಟೆಲೆ ಕಾಲ್ ತುಳಿತ ಸ್ಟಾರ್ಟ್ ಆಗಿದೆ. ಆ ಕಾಲ್ ತುಳಿತ ಸ್ಟಾರ್ಟ್ ಆಗಿದ್ದು ಏನಕ್ಕೆ? ಇವತ್ತು ಮಾಘ ಅಮಾವಾಸ್ಯೆ. ಮಾಘ ಅಮಾವಾಸ್ಯೆ ಅಂದ್ರೆ ಎಷ್ಟೋ ವರ್ಷ, ತಿಂಗಳಿಗೆ ಒಂದು ಅಮಾವಾಸ್ಯೆ ಬರುತ್ತೆ, ವರ್ಷಕ್ಕೆ 12 ಅಮಾವಾಸ್ಯೆ ಬರುತ್ತೆ. ಆ ವರ್ಷಕ್ಕೆ 12 ಅಮಾವಾಸ್ಯೆಯಲ್ಲಿ ಮಾಘ ಅಮಾವಾಸ್ಯೆನೂ ಒಂದು. ಅದನ್ನು ಈ ಕುಂಭಮೇಳದಲ್ಲಿ 144 ವರ್ಷಕ್ಕೊಮ್ಮೆ ನಡೆಯೋ ಕುಂಭಮೇಳದಲ್ಲಿ ಮಾಘ ಅಮಾವಾಸ್ಯೆ ಬಂದಿರೋದು ತುಂಬಾ ಶ್ರೇಷ್ಠವಾದ ಅಮಾವಾಸ್ಯೆ ಅಂತ ಜನಗಳಲ್ಲಿ ಮೂಢ ನಂಬಿಕೆ ಇದೆ. ಇಲ್ಲ ಅಂತ ಹೇಳಲ್ಲ, ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು, ಅವ್ರ ನಂಬಿಕೆ ಬಗ್ಗೆ ನಾನು ಮಾತಾಡಲ್ಲ. ಕೆಲವೊಂದು ಮೂಢ ನಂಬಿಕೆನೂ ಇದೆ, ಕೆಲವು ನಂಬಿರೋರು ನಂಬರು ಇದ್ದಾರೆ, ಕೆಲವು ನಂಬ್ದಿರೋರು ಇದ್ದಾರೆ. ಈ ಮಾಘ ಅಮಾವಾಸ್ಯೆಯಲ್ಲಿ ಪೂರ್ಣ Kumbh Mela ಬಂದಿದೆ. ಇವಾಗ ಇದರಲ್ಲಿ ತ್ರಿವೇಣಿ ಸಂಗಮದ ಸ್ನಾನ ಮಾಡಿದ್ರೆ ನಮ್ಮ ಪಾಪಗಳೆಲ್ಲ ಕಡಿಯುತ್ತೆ. ಮತ್ತೆ ಸಾಧುಗಳು, ಸಂತರು, ಮತ್ತೆ ಅಘೋರಿಗಳು, ಮತ್ತೆ ನಾಗ ಸಾಧುಗಳೆಲ್ಲ ಬರ್ತಾರೆ. ಅವ್ರು ಈಗ ಈ ಇವತ್ತಿನ ದಿನ ಮಾಘ ಅಮಾವಾಸ್ಯೆಯಲ್ಲಿ ಸಾಧುಗಳು, ಅಘೋರಿಗಳು, ನಾಗ ಸಾಧುಗಳು ಫಸ್ಟ್ ಸ್ನಾನ ಅವ್ರದ್ದೇ ಆಗೋದು. ಮಾಡಿದ್ರೆ ಪುಣ್ಯ ಸಿಗುತ್ತೆ ಅಂತ. ಇವಾಗ ಜನಗಳ ಮೈಂಡಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಅವ್ರು ಸ್ನಾನ ಮಾಡೋದನ್ನ ನಾವು ನೋಡಿದ್ರೆ ನಮಗೂ ಪುಣ್ಯ ಸಿಗುತ್ತೆ. ಈ ಅಮಾವಾಸ್ಯೆ ದಿವಸ ನಾವು ಅಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ನಮ್ಮ ಪಾಪಗಳನ್ನೆಲ್ಲ ಕಳೆಯುತ್ತೆ. ಮತ್ತೆ ನಮ್ದು ಸತ್ತೋಗಿರ್ತಾರಲ್ಲ ಹಿರಿಯರು, ಅವರೆಲ್ಲ ಬಂದಿರ್ತಾರೆ, ಅವ್ರುಗಳ ಆಶೀರ್ವಾದನೂ ನಮಗೆ ಸಿಗುತ್ತೆ ಅನ್ನೋದೇನೋ ಒಂದು ಮೂಢ ನಂಬಿಕೆ ಇದೆ ಫ್ರೆಂಡ್ಸ್. ಓಕೆನಾ? ಈ ತರ ಮೂಢ ನಂಬಿಕೆ ಇರ್ಬೇಕಾದ್ರೆ ಇವಿಷ್ಟಿನ ತನಕ ಜನಗಳು Kumbh Mela ನೋಡಕ್ಕೆ ಅಂತ ಹೋಗ್ತಿದ್ರು. ಯಾವ ತರ ಆಚರಣೆ ಇದೆ, ಈಗ ಹಿಂದೆ ಆಗಿರೋ ಕುಂಭಮೇಳದಲ್ಲಿ ನಾವು ಬದುಕಿರ್ಲಿಲ್ಲ, ಮುಂದೆ ಆಗೋ ಕುಂಭಮೇಳದಲ್ಲೂ ನಾವು ಇರಲ್ಲ, ನಮ್ಮ ಮಕ್ಳು ತಲೆಮಾರು ಇರಲ್ಲ, ಎಷ್ಟೋ ತಲೆಮಾರು ಆಗ್ಬೇಕು. ಈ Kumbh Mela ನಮಗೆ ಸಿಕ್ಕಿದೆ, ನಾವು ಪುಣ್ಯವಂತರು, ಹೋಗೋಣ ಅಂತ ಹೋಗಿ ಬಂದಿರೋರು ಇದ್ದಾರೆ. ಹೋಗಿ ಬಂದಿರೋರು ತುಂಬಾ ಅಲ್ಲಿ ಅಚ್ಚುಕಟ್ಟಾದ ವ್ಯವಸ್ಥೆನೂ ಮಾಡಿದ್ದಾರೆ, ಹೋಗಿ ಬಂದಿರೋರು ಇದ್ದಾರೆ. ಇವಾಗ ಮಾಘ ಅಮಾವಾಸ್ಯದ ಏನ್ ಪ್ರಾಬ್ಲಮ್ ಆಯ್ತು ಅಂದ್ರೆ, ಈ ತರ ಮೂಢ ನಂಬಿಕೆ, ಈ ತರ ಸ್ನಾನ ಮಾಡಿದ್ರೆ ಪುಣ್ಯ ಸಿಗುತ್ತೆ, ಅಘೋರಿಗಳು ಸ್ನಾನ ಮಾಡೋದ್ ನೋಡಿದ್ರೆ ಅದೃಷ್ಟ, ನಾವು ಸ್ನಾನ ಮಾಡಿದ್ರೆ ನಮ್ಮ ಪಾಪಗಳೆಲ್ಲ ಕಳೆಯುತ್ತೆ, ನಾವು ಸ್ವರ್ಗಕ್ಕೆ ಹೋಗ್ತೀವಿ, ನಮಗೂ ಸ್ವಲ್ಪ ಪುಣ್ಯ ಸಿಗುತ್ತೆ, ಹಾಗೆ ಹೀಗೆ ಅಂತ ಮೈಂಡ್ ಸೆಟ್ ಇರೋರೆಲ್ಲ ಏನ್ ಮಾಡಿದಾರೆ, ಕುಂಭಮೇಳಕ್ಕೆ ಹೋಗಿದ್ದಾರೆ. ಅಲ್ಲಿ ಕುಂಭಮೇಳದಲ್ಲಿ ಸಾಧ್ಯತೆಗಳಿತ್ತು, 3ರಿಂದ 5 ಕೋಟಿ ಜನ ಬರ್ತಾರೆ ಅನ್ನೋ ಸಾಧ್ಯತೆ ಇತ್ತು. ಇವಾಗ ಕುಂಭಮೇಳಕ್ಕೆ ಎಷ್ಟು ಜನ ಹೋಗಿದ್ದಾರೆ ಅಂದ್ರೆ 5ರಿಂದ 7, 8, 10 ಕೋಟಿವರೆಗೂ ಜನಗಳು ಹೋಗಿದ್ದಾರೆ ಅಂತೆ. ಅದ್ ಹೆಂಗ್ ಹೋದ್ರು ಜನ, ಏನ್ ಕತೆ ಒಂದು ಗೊತ್ತಿಲ್ಲ. ಒಂದು ರಾತ್ರಿ 2 ಗಂಟೆ ರಾತ್ರಿಲಿ ಕಾಲ್ ತುಳಿತ ಸ್ಟಾರ್ಟ್ ಆಗಿರೋದು. ಇವಾಗ ಅಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳು ಹೇಳ್ತಾರೆ, ಓಕೆ ನಾವ್ ಹಿಂಗ್ ಹೋಗ್ತಾ ಇದ್ವಿ, ಹಿಂದ್ಗಡೆಯಿಂದ ಯಾರೋ ತಳ್ಳಿದ್ರು, ನಾವ್ ಕೆಳಗಡೆ ಬಿದ್ವಿ, ಮೇಲ್ಗಡೆ ಲಗೇಜ್ ಇತ್ತು, ಆ ಲಗೇಜ್ ಕೆಳಗಡೆ ಬಿತ್ತು, ತಗೊಳಕ್ ಹೋಗಿ ಅಂತ ಬಗ್ಗಿದ್ವಿ, ನಮ್ಮನ್ನ ನೂಕಿದ್ರು, ಅವಾಗ ನಾವ್ ಕೆಳಗಡೆ ಬಿದ್ವಿ, ನಮ್ಮನ್ನ ತುಳಿದ್ರು, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ತಿದ್ದಾರೆ. ಆಮೇಲೆ ಇನ್ನೊಬ್ರು ಕೆಲವು ಪ್ರತ್ಯಕ್ಷ ಸಾಕ್ಷಿಗಳು ಹೇಳ್ತಾರೆ, ಒಂದು ಗುಂಪಂತೂ ಆ ಗುಂಪು ಅಂದ್ಬಿಟ್ಟು ನಮ್ಮನ್ನ ತಳ್ಳಿದ್ರು, ಆ ಕಾಲೆಲ್ಲ ತುಣಿದ್ರು, ನೂಕು ನುಗ್ಲಾಟ ಸ್ಟಾರ್ಟ್ ಆಯ್ತು, ನಮಗೆ ಯಾವ ಕಡೆಗೆ ಹೋಗ್ಬೇಕು ಅಂತ ಗೊತ್ತಾಗ್ಲಿಲ್ಲ, ನಾವ್ ಕೆಳಗಡೆ ಬಿದ್ವಿ, ನಮಗೆ ಏಟಾಯ್ತು, ಸಾವಾಯ್ತು, ನಮ್ ಕಡೆ ಅವ್ರಿಗೆ ಹಿಂಗಾಯ್ತು, ಇವ್ರಿಗೆ ಹಂಗಾಯ್ತು ಅಂತ ಹೇಳ್ತಾರೆ.
ಇನ್ನೂ ಒಂದ್ ಕೆಲವಷ್ಟು ಜನ ಏನ್ ಮಾಡ್ತಾರೆ, ನಾವು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ತಿದ್ವಿ, ಇದ್ದಕ್ಕಿದ್ದಂಗೆ ಜನ ಬಂದ್ರು, ಅದು ಎಲ್ಲಿಂದೋ ಜನ ಬಂದ್ರು ಗೊತ್ತಿಲ್ಲ, ತುಂಬಾ ಜನ ಕೋಟಿಗಟ್ಲೆ ಬಂದ್ರು, ನೂಕು ನುಗ್ಲು ಸ್ಟಾರ್ಟ್ ಆಯ್ತು, ಬಟ್ ನಾವು ಕೆಳಗಡೆ ಬಿದ್ಬಿಟ್ವಿ, ಏನಾಯ್ತು ಗೊತ್ತಿಲ್ಲ ಅಂತ. ಬಟ್ ಅದ್ ಏನಾಯ್ತು ಏನು ಎತ್ತ ಒಂದು ಗೊತ್ತಿಲ್ಲ. ಅಂದ್ರೆ ಪ್ರತ್ಯಕ್ಷ ಸಾಕ್ಷಿಗಳು ಹೇಳೋ ಪ್ರಕಾರ ನಮಗೂ ಅಷ್ಟಾಗಿ ಗೊತ್ತಿಲ್ಲ, ಓಕೆನಾ. ಈಗ ನಾವು ನೋಡಿರೋ ಪ್ರಕಾರ, ನಾವು ಕೇಳಿರೋ ಪ್ರಕಾರ ನಾನು ನಿಮ್ಗೆ ಹೇಳ್ತಾ ಇರೋದು ಫ್ರೆಂಡ್ಸ್. ಇವಾಗ ಅಲ್ಲಿ ಉತ್ತರ ಪ್ರದೇಶದ ಜಿಲ್ಲಾಡಳಿತದ ಏನೇನ್ ವ್ಯವಸ್ಥೆಗಳು ಬೇಕೋ ಆ ತರ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಅಲ್ಲಿ ಪೊಲೀಸರಿಗೆ ವ್ಯವಸ್ಥೆ ಯಾವ ತರ ಮಾಡ್ಬೇಕು, VIPಗಳಿಗೆ ಯಾವ ತರ ಮಾಡ್ಬೇಕು, ಜನಸಾಮಾನ್ಯರಿಗೆ ಯಾವ ತರ ಮಾಡ್ಬೇಕು, ಎಲ್ಲ ತರನು ಮಾಡಿದ್ದಾರೆ. ಬಟ್ ಅಲ್ಲಿ ಪ್ರಾಮುಖ್ಯತೆ ಕೊಟ್ಟಿರೋದೇನು ಅಂದ್ರೆ VIPಗಳಿಗೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅವ್ರು ಬಂದು ದರ್ಶನ ಮಾಡ್ಕೊಂಡು ಹೋಗಕ್ಕೆ ಅವ್ರಿಗೆ ಏನು ಪ್ರಾಬ್ಲಮ್ ಆಗ್ಬಾರ್ದು. ಅವ್ರ ಮೈಂಡ್ ಅಲ್ಲಿ ಜನಗಳಿಗೂ, ಸಾಮಾನ್ಯ ಜನಗಳಿಗೂ ಪ್ರಾಮುಖ್ಯತೆ ಕೊಟ್ಟು ಅಲ್ಲಿ ಏನೇನ್ ವ್ಯವಸ್ಥೆ ಬೇಕೋ ಅಷ್ಟು ಮಾಡಿದ್ದಾರೆ. ಬಟ್ ಅವ್ರಿಗೆ ಐಡಿಯಾ ಇದ್ದಿದ್ದು ಇಷ್ಟರಿಂದ ಇಷ್ಟು ಜನ ಬರ್ತಾರೆ ಅಂತ. ಅಲ್ಲಿ ಆಗಿರೋದು ಇವಾಗ ಏನು ಅಂದ್ರೆ, ಈ ಮೂಢನಂಬಿಕೆಯಿಂದ ಈ ಅಮಾವಾಸ್ಯೆ ಬಂದಿರೋದ್ರಿಂದ ಅವ್ರು ಅನ್ಕೊಂಡಿದ್ದು ಜನಕ್ಕಿಂತ 1 to triple ಜನ ಜಾಸ್ತಿ ಆಗಿದೆ. ಅಲ್ಲಿ ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು, ಮತ್ತೆ ಬಿದ್ರು, ಆ ಘರ್ಷಣೆ ಒಳಗಾಯ್ತು, ಮತ್ತೆ ಜನಗಳು ಯಾವ ಕಡೆ ಕೊಡ್ಬೇಕೋ ಗೊತ್ತಾಗ್ಲಿಲ್ಲ. ಅಲ್ಲಿ ಬ್ಯಾರಿಕೇಡ್ಗಳನ್ನೆಲ್ಲ ಕಿತ್ರು, ಆ ಕಡೆ ಈ ಕಡೆ ಹೋದ್ರು. ಕೆಲವಷ್ಟು ಜನ ಕಾಲ್ ಕಳ್ಕೊಂಡಿರೋರು ಇದಾರೆ, ಕೆಲವಷ್ಟು ಜನ ಹೊಟ್ಟೆ ಮೇಲೆ ಕಾಲ್ ಹಾಕೊಂಡ್ ನಳ್ಳಿರೋರು ಇದಾರೆ. ತುಂಬಾ ಜನಕ್ಕೆ ಡ್ಯಾಮೇಜ್ ಆಗಿದೆ. ಇವಾಗ ಅಲ್ಲಿ ಮಾಹಿತಿ ಪ್ರಕಾರ 15ರಿಂದ 17 ಜನ ಡೆತ್ ಆಗಿದ್ದಾರೆ ಅಂತ ಬರ್ತಾ ಇದೆ. ಇವಾಗ ಗಾಯ ಆಗಿರೋರು ಎಷ್ಟು ಜನ ಅಂದ್ರೆ 50ರಿಂದ 100 ಜನ ಗಾಯ ಆಗಿರೋದು ಅಂತ ಹೇಳ್ತಿದ್ದಾರೆ. ಇವಾಗ ಅಲ್ಲಿ ಆ ಕಡೆ ವ್ಯವಸ್ಥೆನಲ್ಲಿ ಇವಾಗ ಒಂದ್ 40ರಿಂದ 50 ಹಾಸ್ಪಿಟಲ್ ತರ ಮಾಡ್ಬಿಟ್ಟು ಅಲ್ಲಿ ಏನೇನ್ ಟ್ರೀಟ್ಮೆಂಟ್ ಕೊಡ್ಬೇಕು ಆ ತರ ಟ್ರೀಟ್ಮೆಂಟ್ ಕೊಡ್ತಾ ಇದಾರೆ. ಬಟ್ ಇದೆಲ್ಲ ಆಗಿದ್ದೇನು ಮೂಢನಂಬಿಕೆ. ಇವಾಗ ನಂಬಿಕೆ ಇರಬಾರ್ದು ಅಂತಲ್ಲ, ಒಂದ್ ಮೂಢನಂಬಿಕೆ. ಅಂದ್ರೆ ಇವಾಗ ಇಷ್ಟೆಲ್ಲ ಆಯ್ತು, ಜನಗಳ ನೂಕು ನುಗ್ಲತ್ತ ಅದು ಇದು ಎಲ್ಲ ಆಯ್ತು. ಇವಾಗ ಮಹಾಮಂಡಲೇಶ್ವರದ ಪ್ರೇಮಾನಂದ ಪುರಿ ಶ್ರೀಗಳು ಏನ್ ಹೇಳ್ತಾ ಇರೋದು ಅಂದ್ರೆ, ನಾನ್ ಮೊನ್ನೆನೆ ನರೇಂದ್ರ ಮೋದಿಗೆ ಹೇಳಿದ್ದೆ, ನರೇಂದ್ರ ಮೋದಿಗೂ ಮಾಹಿತಿ ಕೊಟ್ಟಿದ್ದೆ, ಮತ್ತೆ ಅಲ್ಲಿ ಜಿಲ್ಲಾಡಳಿತಗೂ ಒಂದ್ ಪತ್ರ ಬರ್ದಿದ್ದೆ. ನಾನು ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ. ಅಲ್ಲಿ ನೂಕು ನುಗ್ಲು ಜಾಸ್ತಿ ಆಗುತ್ತೆ, ಸಾಮಾನ್ಯ ಜನರಿಗೆ ಆದ್ಯತೆ ಕೊಡ್ಬೇಕು. ಇವಾಗ ಅಲ್ಲಿಯವ್ರಿಗೆ ನೀವು VIPಗಳಿಗೆ ಮಾತ್ರ ಅವ್ರಿಗೆ ಏನು ಪ್ರಾಬ್ಲಮ್ ಆಗ್ಬಾರ್ದು, ಏನು ಕುಂದುಕೊರತೆ ಬರ್ಬಾರ್ದು ಅಂತ ನೋಡ್ಕೊತಿದಾರೆ. ಸಾಮಾನ್ಯ ಜನಗಳಿಗೂ ಅಲ್ಲಿ ವ್ಯವಸ್ಥೆ ಏನೇನ್ ಬೇಕು ಅದನ್ನ ಮಾಡ್ಬೇಕು. ಜಾಸ್ತಿ ಮಟ್ಟದಲ್ಲಿ ಜನಗಳು ಬರಕ್ಕೆ ಸಿದ್ಧತೆಗಳೆಲ್ಲ ಆಗಿದೆ, ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಮಾಧ್ಯಮಗಳ ಮುಂದೆ ಕಣ್ಣೀರ್ ಹಾಕಿದ್ದಾರೆ. ನೀವು ಹತ್ರ ವ್ಯವಸ್ಥೆ ಮಾಡಿದ್ರಿ, ಈ ತರ ಆಗ್ತಿಲ್ಲ, ನೀವು VIPಗಳಿಗೆ ಮಾತ್ರ ಗಮನ ಕೊಟ್ಟಿದ್ದೀರಾ ಅಂತ ಮಾಧ್ಯಮಗಳ ಮುಂದೆ ಶ್ರೀಗಳು ಕಣ್ಣೀರ್ ಹಾಕಿದ್ದಾರೆ. ಮತ್ತಿನ್ನು ಎಷ್ಟು ಜನಕ್ಕೆ ಗಾಯಗಳಾಗಿದೆ, ಎಷ್ಟು ಜನ ಮರಣ ಹೊಂದಿದ್ದಾರೆ, ಯಾರು ಏನು ಎತ್ತ ಕತೆ ಒಂದೂ ಗೊತ್ತಿಲ್ಲ ಫ್ರೆಂಡ್ಸ್, ಒಂದು ಗೊತ್ತಿಲ್ಲ ಫ್ರೆಂಡ್ಸ್. ಇವಾಗ ಉತ್ತರ ಪ್ರದೇಶ ಜಿಲ್ಲಾಡಳಿತ ಮತ್ತೆ ಪೊಲೀಸರು ಯಾವ ಲೆಕ್ಕನೂ ಕೊಡ್ತಿಲ್ಲ, ಎಷ್ಟು ಜನ ಡೆತ್ ಆಗಿದ್ದಾರೆ, ಎಷ್ಟು ಜನ ಕೈಕಾಲು ಹೋಗಿದೆ, ಯಾವ ತರ ಅಡ್ಮಿಟ್ ಆಗಿದ್ದಾರೆ ಏನು ಅಂತ. ಬಟ್ ಆದ್ರೆ ಆ ನರ್ಕ ಯಾರಿಗೂ ಬೇಡ ಫ್ರೆಂಡ್ಸ್. ಇವಾಗ ಬೇರೆ ತರ ಸತ್ತೋಗೋದ್ ಬೇರೆ. ಇವಾಗ ತಿರುಪತಿನಲ್ಲೂ ಆಯ್ತು, ಏನಾಯ್ತಲ್ಲಿ, ಅಲ್ಲೂ ಕಾಲ್ ತುಳಿತಾಗಿ ಜನಗಳು ಜಾಸ್ತಿಯಾಗಿ ಅಲ್ಲೂ ಡೆತ್ ಆದ್ರೂ ಓಕೆ. ಇವಾಗ ಇನ್ನೊಂದು ಅಯ್ಯಪ್ಪ ಸ್ವಾಮಿ ಒಂದು ಸ್ಟೋರಿ ಕೇಳಿದ್ರ ಫ್ರೆಂಡ್ಸ್. ಅಯ್ಯಪ್ಪ ಸ್ವಾಮಿ ಸ್ಟೋರಿದು, ಅಯ್ಯಪ್ಪ ಸ್ವಾಮಿ ಮಾಲೆ ಎಲ್ಲ ಹಾಕೊಂಡು ಅವರು ಎಲ್ಲ ಪೂಜೆ ಎಲ್ಲ ಆಗಿ ಮಲಗಿರ್ಬೇಕಾದ್ರೆ ಸಿಲಿಂಡರ್ ಬ್ಲಾಸ್ಟ್ ಆಗಿ ಅಲ್ಲಿ ಎಷ್ಟು ಜನ ಎಂಟು ಜನ ಏನೋ ಡೆತ್ ಆದ್ರು. ಅದು ಭೀಕರವಾಗಿ. ಅವ್ರ ಎಂಟು ಜನ ಫ್ಯಾಮಿಲಿ ಏನಾಯ್ತು ಗೊತ್ತಿಲ್ಲ. ಬಟ್ ಆದ್ರೆ ಅದ್ ಯಾರಿಗೂ ಬೇಡ. ಇವಾಗ ಏನಾಗಿದೆ, ಮಹಾಕುಂಭಮೇಳದಲ್ಲಿ ಈ ತರ ಆಗಿರೋದು. ಇನ್ನೂ ಎಂತ ಸಾವು ಅಂದ್ರೆ ಬೇರೆ ಬೇರೆ ತರ ಸಾಯೋದು ಓಕೆ, ಬಟ್ ಈ ತರ ಕಾಲ್ ತುಣಿತದಲ್ಲಿ ಸಾಯೋದು ಇದೆಯಲ್ಲ ಫ್ರೆಂಡ್ಸ್, ನರ್ಕ. ಯಾಕೆ ಅಂತ ಅಂದ್ರೆ ಅವ್ರು ತುಣಿತಾರೆ, ನಳ್ಳಿ ನಳ್ಳಿ ಸಾಯ್ತಾರೆ, ಹೊಟ್ಟೆ ಮೇಲೆ ಕಾಲಿಡ್ತಾರೆ, ಎದೆ ಮೇಲೆ ಕಾಲಿಡ್ತಾರೆ, ಕಾಲ್ ಕಟ್ಟಾಗುತ್ತೆ, ಕೈ ಕಟ್ಟಾಗಿರೋರು ಇದ್ದಾರೆ, ತಲೆ ಮೇಲೆ ಕಾಲಿಡ್ತಾರೆ, ಸಣ್ಣ ಮಕ್ಳುಗಳಿರ್ತಾರೆ, ಹೆಂಗಸ್ರು ಮಕ್ಳುಗಳಿರ್ತಾರೆ ಫ್ರೆಂಡ್ಸ್. ಅದನ್ನ ನಳ್ಳಿ ನಳ್ಳಿ ಸಾಯ್ತಾರಲ್ಲ, ಭೀಕರವಾದ ಸಾವು. ಆ ತರ ಸಾವು ಯಾರಿಗೂ ಬರಬಾರ್ದು. ಬಟ್ ಆದ್ರೆ ಈ ಮಹಾಕುಂಭದಲ್ಲಿ ಎಷ್ಟು ವ್ಯವಸ್ಥೆ ಇತ್ತು, ಅಷ್ಟು ಜನಸಾಗರ ಜಾಸ್ತಿ ಆಯ್ತು, ಅವ್ಯವಸ್ಥೆ ಆಯ್ತು, ಏನೋ ಎತ್ತ ಕತೆ. ಪ್ರತ್ಯಕ್ಷ ಸಾಕ್ಷಿಗಳು ಹೇಳೋ ಪ್ರಕಾರ ನಾನು ನಿಮ್ಗೆ ಹೇಳ್ತಾ ಇರೋದು ಫ್ರೆಂಡ್ಸ್. ಮಹಾಕುಂಭ ಮೇಳಕ್ಕೆ ಹೋಗೋರು ತ್ರಿವೇಣಿ ಸ್ಥಾನದಲ್ಲೇ ಸಂಗಮದಲ್ಲೇ ಸ್ನಾನ ಮಾಡ್ಬೇಕು ಅಂತ ಮೂಢನಂಬಿಕೆ ಇರೋದ್ ಬಿಟ್ಟಾಕ್ಬಿಡಿ. ಅಲ್ಲಿ ಬೇರೆ ಬೇರೆ ಘಟ್ಟಗಳಲ್ಲಿ ಸ್ನಾನಕ್ಕೆ ಸಾಮಾನ್ಯ ಜನರಿಗೆ ಸ್ನಾನ ಮಾಡಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಫ್ರೆಂಡ್ಸ್. ಅಲ್ಲಿಗೆ ಹೋಗಿದ್ ಮಾಡಿ. ಇನ್ನೂ ಇವತ್ತಿನ ದಿನ ಇನ್ನೂ ಸಾವಿನ ಸಂಖ್ಯೆ ಎಷ್ಟು ಹೆಚ್ಚಾಗುತ್ತೋ, ಗಾಯಗೊಂಡಿರೋ ಸಂಖ್ಯೆ ಎಷ್ಟು ಹೆಚ್ಚಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನಿಮ್ಗೂ ಸ್ವಲ್ಪ ಇದರಿಂದ ಹೆಲ್ಪ್ ಆಯ್ತು ಅಂತ ಅನ್ಕೋತೀನಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೊನೆವರೆಗೂ ಈ ವಿಡಿಯೋ ನೋಡೋರಿಗೆ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಓಕೆ, ಇದೇ ತರ ಒಳ್ಳೊಳ್ಳೆ ವಿಡಿಯೋಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಓಕೆ, ಬಾಯ್.